ನಮಸ್ಕಾರ ಸ್ನೇಹಿತರೆ, ನಾವೀಗ ಹೊಸ ವರ್ಷದ ಹೊಸ್ತಿಲಿನಲ್ಲಿದ್ದೇವೆ. ಕಳೆದು ಹೋದ ವರ್ಷ ಹೇಗಿತ್ತು, ದೇಶದಲ್ಲಿ ನಡೆದ ಹಲವು ವಿದ್ಯಮಾನಗಳನ್ನು ಅವಲೋಕಿಸುವ ಸಮಯವಿದು. ಒಂದು ದುರಂತವೋ ಪ್ರಮಾದವೋ ಭೀಕರ ದುರ್ಘಟನೆಯೋ ನಡೆದಾಗ ಈ ತರಹದ್ದು ಇದುವರೆಗೆ ನಡೆದೇ ಇಲ್ಲ ಎಂಬ ನಿರ್ಧಾರಕ್ಕೆ ಬರುತ್ತೇವೆ. ಅದಕ್ಕಿಂತಲೂ ಭೀಕರವಾದ ಘಟನೆಯೊಂದು ಮುಂದೆ ನಡೆದಾಗ ಮತ್ತೆ ಅದೇ ಉದ್ಗಾರ. ಹೀಗೆ ಒಂದೊಂದು ಘಟನೆ ನಡೆದಾಗಲೂ ಇದೇ ಬಗೆಯಲ್ಲಿ ಪರಾಮರ್ಶೆ ಮಾಡುತ್ತೇವೆ. ಕಳೆದ ವರ್ಷ ದೇಶದ ಮಟ್ಟದಲ್ಲಿ ನಡೆದ ಕೆಲವು ಘಟನೆಗಳನ್ನು ನೋಡಿದರೆ ಈ ತರಹದ್ದು ಹಿಂದೆ ನಡೆದೇ ಇಲ್ಲ ಎಂದು ನಿಶ್ಚಯವಾಗಿ ಹೇಳಬಹುದು. ಅಂತಹ ಕೆಲವು ಪ್ರಕರಣಗಳು ಇಲ್ಲಿವೆ. ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ದೇಶವೇ ತಲೆತಗ್ಗಿಸುವಂತಹ ಕೆಲವು ಘಟನೆಗಳು ನಡೆದಿವೆ. ಉದಾಹರಣೆಗೆ ಮಣಿಪುರದಲ್ಲಿ ಯುವತಿಯರ ಬೆತ್ತಲೆ ಮೆರವಣಿಗೆ. ಈ ಹೇಯ ಕೃತ್ಯದ ವಿಡಿಯೋ ಬಯಲಾಗಿ ದೇಶದ ಜನರನ್ನು ತಲ್ಲಣಗೊಳಿಸಿತ್ತು. ಎರಡು ಸಾವಿರದ ಇಪ್ಪತ್ತ ಮೂರರ ಮೇನಲ್ಲಿ ಮಣಿಪುರದ ಮೈತೇಯಿ ಮತ್ತು ಕುಕಿ ಸಮುದಾಯಗಳ ನಡುವೆ ಜನಾಂಗೀಯ ಹಿಂಸಾಚಾರ ಶುರುವಾಗಿತ್ತು. ಈ ಮಧ್ಯೆ ಇಬ್ಬರು ಕುಕಿ ಯುವತಿಯರ ಬೆತ್ತಲ ಮೆರವಣಿಗೆ ಮಾಡಿದ ಪಾತಕಿಗಳು ಅವರನ್ನು ಬಯಲಿನಲ್ಲಿ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿ ಕೊಲೆಗೈದಿದ್ದರು. ಕಿಡಿಗೇಡಿಗಳು ಯುವತಿಯರನ್ನು ಸಂಪೂರ್ಣವಾಗಿ ಬೆತ್ತಲು ಮಾಡಿ ಅವರ ಅಂಗಾಂಗಗಳನ್ನು ಸ್ಪರ್ಶಿಸುತ್ತಾ ಅತ್ಯಂತ ಹೀನವಾಗಿ ನೂರಾರು ಜನರ ಮುಂದೆ ಮೆರವಣಿಗೆ ಮಾಡಿರುವ ವಿಡಿಯೋ ಆಗಸ್ಟ್ ತಿಂಗಳಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡಿತ್ತು. ಇದು ವಿಶ್ವದೆಲ್ಲೆಡೆ ಸುದ್ದಿಯಾಗಿ ದೇಶವೇ ತಲೆತಗ್ಗಿಸುವಂತಾಗಿತ್ತು. ಹಿಂಸಾಚಾರ ಶುರುವಾಗಿ ಮೂರು ತಿಂಗಳಾಗಿದ್ದರೂ ಅದನ್ನು ಹತೋಟಿಗೆ ತರುವ ಪ್ರಯತ್ನ ಮಾಡದಿರುವ ಬಿಜೆಪಿಯ ಡಬಲ್ ಎಂಜಿನ್ ಸರ್ಕಾರದ ನಡವಳಿಕೆಗೆ ರೋಸಿ ಹೋದ ರಕ್ಷಣಾ ಪಡೆಗಳೇ ಈ ವಿಡಿಯೋವನ್ನು ವೈರಲ್ ಮಾಡಿವೆ ಎಂಬ ಒಂದು ವಾದವೂ ಇದೆ. ಇದಾದ ನಂತರವೂ ಒಕ್ಕೂಟ ಸರ್ಕಾರ ಹಿಂಸಾಚಾರ ತಡೆಯುವಲ್ಲಿ ಯಾವುದೇ ಇಚ್ಛಾಶಕ್ತಿಯನ್ನು ಪ್ರದರ್ಶಿಸಿಲ್ಲ ಎಂಬುದು ಬೇರೆ ಮಾತು. ಜನಾಂಗೀಯ ಗಲಭೆಯನ್ನು ಹತ್ತಿಕ್ಕುವಲ್ಲಿ ವಿಫಲರಾದ ಮಣಿಪುರದ ಮುಖ್ಯಮಂತ್ರಿ ಬಿರೇನ್ ಸಿಂಗ್ ಈಗಲೂ ಮುಖ್ಯಮಂತ್ರಿಯಾಗಿ ಮುಂದುವರಿದಿದ್ದಾರೆ. ಮಣಿಪುರದ ಗಲಭೆ ಶುರುವಾದಾಗ ನರೇಂದ್ರ ಮೋದಿಯವರು ಬೆಂಗಳೂರಿನ ಬೀದಿಗಳಲ್ಲಿ ಮತಬೇಟೆಯಲ್ಲಿ ನಿರತರಾಗಿದ್ದರು. ಅದಾಗಿ ಏಳು ತಿಂಗಳಾದರೂ ಮೋದಿಯವರು ಅತ್ತ ಸುಳಿದಿಲ್ಲ. ಮಣಿಪುರದಲ್ಲಿ ಈಗಲೂ ಅಪಹರಣ, ಕೊಲೆಗಳು ನಡೆಯುತ್ತಲೇ ಇವೆ. ಈ ಮಟ್ಟಿಗೆ ಒಂದು ರಾಜ್ಯವೇ ತಿಂಗಳಾನುಗಟ್ಟಲೆ ಹಿಂಸಾಚಾರದಲ್ಲಿ ಮುಳುಗಿದ್ದರೂ ದೇಶದ ಪ್ರಧಾನಿಯೊಬ್ಬರು ಆ ರಾಜ್ಯಕ್ಕೆ ಕಾಲಿಡದಿರುವುದು ದುರಂತವೇ ಸರಿ. ಮಣಿಪುರದ ಗಲಭೆ ನಡೆಯುತ್ತಿರುವಾಗಲೇ ದೇಶದ ಗಮನ ಸೆಳೆದಿದ್ದು ಕುಸ್ತಿಪಟುಗಳ ಪ್ರತಿಭಟನೆ.
ಅದನ್ನು ಮುನ್ನಡೆಸಿದವರು ಸಾಮಾನ್ಯ ಕ್ರೀಡಾಪಟುಗಳಲ್ಲ. ದೇಶದ ಕೀರ್ತಿ ಪತಾಕೆಯನ್ನು ವಿಶ್ವಮಟ್ಟದಲ್ಲಿ ಹಾರಿಸಿದ ಒಲಿಂಪಿಕ್ನಲ್ಲಿ ಕಂಚಿನ ಪದಕ ವಿಜೇತೆ Sakshi Malik, Bajrang Punia, Asian Games, Commonwealth ಗೇಮ್ಸ್ನಲ್ಲಿ ಚಿನ್ನದ ಪದಕ ವಿಜೇತೆ ವಿನೇಶಾ ಫೋಗಟ್ ಮುಂತಾದವರು ಪ್ರತಿಭಟನೆ ಶುರು ಮಾಡಿದ್ದರು. ಈ ಪ್ರತಿಭಟನೆ ಏಕಾಏಕಿ ನಡೆದಿರಲಿಲ್ಲ. ಅದಕ್ಕೂ ಒಂದು ತಿಂಗಳು ಮೊದಲೇ ಎರಡು ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ನಲ್ಲಿ ಕುಸ್ತಿ ಫೆಡರೇಷನ್ ಅಧ್ಯಕ್ಷ ಬ್ರಿಜ್ ಭೂಷಣ್ ವಿರುದ್ಧ ಈ ಮಹಿಳಾ ಕುಸ್ತಿಪಟುಗಳು ಲೈಂಗಿಕ ಕಿರುಕುಳದ ದೂರು ದಾಖಲಿಸಿದ್ದರು. ಆದರೆ ದೆಹಲಿ ಪೊಲೀಸರು ಎಫ್ಐಆರ್ ದಾಖಲಿಸಿರಲಿಲ್ಲ. ಹೀಗಾಗಿ ಜನವರಿಯಲ್ಲಿ ಒಂದು ವಾರ ಜಂತರ್ ಮಂತರ್ನಲ್ಲಿ ಧರಣಿ ನಡೆಸಿದ ಕುಸ್ತಿಪಟುಗಳು ಮತ್ತೆ ಮೇನಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ನಡೆಸಿದರು. ಆದರೆ ಇಡೀ ವರ್ಷ ನಡೆದ ಹೋರಾಟಕ್ಕೆ ಯಾವುದೇ ಫಲ ಸಿಕ್ಕಿಲ್ಲ. ಬದಲಿಗೆ ವರ್ಷದ ಕೊನೆಯಲ್ಲಿ ಬ್ರಿಜ್ ಭೂಷಣನ ಆಪ್ತರ ಕೂಟ ಕುಸ್ತಿ ಸಂಸ್ಥೆಯ ನೂತನ ಸಮಿತಿಗೆ ಆಯ್ಕೆಯಾಗಿದೆ. ಇದರಿಂದಾಗಿ ಸಾಕ್ಷಿ ಮಲ್ಲಿಕ್ ಕುಸ್ತಿ ಕ್ರೀಡೆಗೆ ನಿವೃತ್ತಿ ಘೋಷಿಸಿದರೆ ಬಜರಂಗ್ ಪುನಿಯಾ ಪದ್ಮಶ್ರೀಯನ್ನು ಮರಳಿಸಿದ್ದಾರೆ. ಲೈಂಗಿಕ ಕಿರುಕುಳದ ಆರೋಪಿಗೆ ಈ ಮಟ್ಟಿನ ರಕ್ಷಣೆ ಕೇಂದ್ರ ಸರ್ಕಾರವೇ ನೀಡಿರುವುದು, ಅಂತಾರಾಷ್ಟ್ರೀಯ ಮಟ್ಟದ ಪದಕ ವಿಜೇತರ ನೋವಿಗೆ ಸರ್ಕಾರದ ಯಾವೊಬ್ಬರೂ ಕಿವಿಯಾಗದಿರುವುದು, ಕ್ರೀಡಾಪಟುವೊಬ್ಬರು ದೇಶದ ಅತ್ಯುನ್ನತ ಗೌರವವಾದ ಪದ್ಮಶ್ರೀಯನ್ನು ಪ್ರಧಾನಿಯವರ ಮನೆಯ ಮುಂದಿನ ಬೀದಿಯಲ್ಲಿಟ್ಟು ಬಂದಿರುವುದು ಇದೇ ಮೊದಲು. ವರ್ಷದ ಆರಂಭದಲ್ಲಿಯೇ ದೇಶದ ಉದ್ಯಮ ಕ್ಷೇತ್ರದಲ್ಲಿ ಆಘಾತಕಾರಿ ಸುದ್ದಿಯೊಂದು ಬಂದಿತ್ತು. ಅಮೆರಿಕದ ಹಿಂಡೆನ್ಬರ್ಗ್ ರಿಸರ್ಚ್ ಸಂಸ್ಥೆಯ ವರದಿ ಮೋದಿ ಆಪ್ತ ಗೌತಮ್ ಅದಾನಿ ಸಾಮ್ರಾಜ್ಯವನ್ನು ಕುಸಿಯುವಂತೆ ಮಾಡಿತ್ತು. ಅದಾನಿ ಗ್ರೂಪ್ನ ಸಂಸ್ಥಾಪಕ ಮತ್ತು ಅಧ್ಯಕ್ಷರಾದ ಗೌತಮ್ ಅದಾನಿ ಸುಮಾರು ನೂರ ಇಪ್ಪತ್ತು ಶತಕೋಟಿ ಡಾಲರ್ ನಿವ್ವಳ ಮೌಲ್ಯವನ್ನು ಸಂಗ್ರಹಿಸಿದ್ದಾರೆ. ಕಳೆದ ಮೂರು ವರ್ಷಗಳಲ್ಲಿಯೇ ನೂರು ಶತಕೋಟಿ ಡಾಲರ್ಗಿಂತಲೂ ಹೆಚ್ಚಿನ ಮೌಲ್ಯವನ್ನು ತಮ್ಮ ಕಂಪನಿಗಳ ಸ್ಟಾಕ್ ಬೆಲೆ ಏರಿಸುವ ಮೂಲಕ ಗಳಿಸಿದ್ದಾರೆ. ಏಳು ಲಿಸ್ಟೆಡ್ ಕಂಪನಿಗಳು ಈ ಅವಧಿಯಲ್ಲಿ ಶೇಕಡ ನೂರ ಹತ್ತೊಂಬತ್ತರಷ್ಟು ಏರಿಕೆ ಕಂಡಿವೆ ಎಂದು ವರದಿ ತಿಳಿಸಿತ್ತು. ಇದು ಷೇರು ಮಾರುಕಟ್ಟೆಯಲ್ಲಿ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿಸಿತ್ತು. ಅದಾನಿ ಸಮೂಹದ ಕಂಪನಿಗಳು ಸಾಲ ಪಡೆಯುವುದಕ್ಕಾಗಿ ಕೃತಕವಾಗಿ ತಮ್ಮ ಷೇರುಗಳ ಬೆಲೆ ಏರಿಸಿಕೊಂಡಿವೆ. ತಮ್ಮ ಷೇರುಗಳ ಬೆಲೆಯನ್ನು ಅಕ್ರಮವಾಗಿ ಏರಿಸಿ ಅವುಗಳ ಮೌಲ್ಯವನ್ನು ಹೆಚ್ಚಿಸಿಕೊಂಡು ನಂತರ ಅವುಗಳನ್ನು ಅಡವಿಟ್ಟು ಸಾಲ ಪಡೆದಿವೆ. ಸಾಗರದಾಚೆಗಿನ ವ್ಯವಹಾರಗಳಲ್ಲಿ ತೆರಿಗೆ ವಂಚಿಸುವುದಕ್ಕಾಗಿ ದಶಕಗಳ ಕಾಲ ಲೆಕ್ಕಪತ್ರಗಳಲ್ಲಿ ವಂಚನೆ ನಡೆಸಿವೆ. ಆ ಮೂಲಕ ಅತಿ ಹೆಚ್ಚು ಸಾಲದ ಸುಳಿಗೆ ಸಿಲುಕಿದ್ದು ಒಟ್ಟಾರೆ ಅದರ ಆರ್ಥಿಕ ತಳಪಾಯವೇ ಅಪಾಯದಲ್ಲಿದೆ ಎಂದು ಹಿಂಡೆನ್ಬರ್ಗ್ ವರದಿ ತಿಳಿಸಿತು.
ವರದಿ ಬಹಿರಂಗವಾದ ನಂತರ ಕೇವಲ ಅದಾನಿ ಕಂಪನಿಗಳು ಮಾತ್ರವಲ್ಲದೆ ಅವುಗಳಿಗೆ ಹೊಂದಿಕೊಂಡಿದ್ದ ಭಾರತೀಯ ಬ್ಯಾಂಕುಗಳು ಮತ್ತು ಎಲ್ I C ಷೇರುಗಳು ಸಹ ಕುಸಿತ ಕಂಡಿದ್ದವು. ಬ್ಯಾಂಕ್ ಆಫ್ ಬರೋಡಾ ಮತ್ತು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಷೇರುಗಳು ಅತಿ ಹೆಚ್ಚು ಕುಸಿತ ಕಂಡಿದ್ದವು. ಇದು ಅತಿ ದೊಡ್ಡ ಹಗರಣ. ಆದರೂ ಅದಾನಿಯನ್ನು ಮೋದಿ ಸರ್ಕಾರ ರಕ್ಷಿಸುತ್ತಿದೆ. ಉದ್ಯಮಿ ಅದಾನಿ ಅವರ ಹಗರಣಗಳ ಬಗ್ಗೆ ಪದೇ ಪದೇ ಪ್ರಶ್ನೆ ಮಾಡುತ್ತಿದ್ದ ಕಾಂಗ್ರೆಸ್ ಸಂಸದ ರಾಹುಲ್ ಗಾಂಧಿ ಅವರನ್ನು ಎರಡು ಸಾವಿರದ ಹತ್ತೊಂಬತ್ತರ ಪ್ರಕರಣವೊಂದನ್ನು ನೆಪ ಮಾಡಿ ಅನರ್ಹಗೊಳಿಸಲಾಗಿತ್ತು. ಸುಪ್ರೀಂ ಕೋರ್ಟ್ ತಡೆ ನೀಡಿದ ನಂತರ ಅವರ ಸದಸ್ಯತ್ವ ವಾಪಸ್ ಬಂತು. ಅದೇ ರೀತಿ ಟಿಎಂಸಿ ಸಂಸದೆ ಮಹುವಾ ಮೊಯ್ತ್ರಾ ಅವರ ಸದಸ್ಯತ್ವವನ್ನು ಕಳೆದ ಅಧಿವೇಶನದಲ್ಲಿ ಅನರ್ಹಗೊಳಿಸಲಾಗಿದೆ. ಮೋದಿ ಸರ್ಕಾರದ ಈ ಅವಧಿಯ ಕೊನೆಯ ಪೂರ್ಣ ಪ್ರಮಾಣದ ಅಧಿವೇಶನ ಡಿಸೆಂಬರ್ ಎರಡನೇ ವಾರದಲ್ಲಿ ನಡೆದಿತ್ತು. ನೂತನ ಸಂಸತ್ತಿನ ಕಟ್ಟಡದ ಬಹುದೊಡ್ಡ ಭದ್ರತಾ ಲೋಪಕ್ಕೂ ಈ ಅಧಿವೇಶನ ಸಾಕ್ಷಿಯಾಯಿತು. ಎರಡು ಸಾವಿರದ ಒಂದು ಡಿಸೆಂಬರ್ ಹದಿಮೂರರಂದು ಸಂಸತ್ ಮೇಲಿನ ಉಗ್ರರ ದಾಳಿಗೆ ಇಪ್ಪತ್ತೆರಡು ವರ್ಷ ತುಂಬಿದ ನೆನಪಿನ ಕಾರ್ಯಕ್ರಮ ನಡೆದ ಆ ದಿನವೇ ಲೋಕಸಭೆ ಕಲಾಪ ನಡೆಯುತ್ತಿರುವ ಸಂದರ್ಭದಲ್ಲಿಯೇ ಸಂದರ್ಶಕರ ಗ್ಯಾಲರಿಯಿಂದ ಇಬ್ಬರು ಕೆಳಗೆ ಜಿಗಿದು ಬಣ್ಣದ ಹೊಗೆಯನ್ನು ಬಿಡುಗಡೆ ಮಾಡಿದ್ದರು. ಆದರೆ ಸಂಸತ್ತಿನ ಭದ್ರತಾ ಲೋಪದ ಕುರಿತು ಅಮಿತ್ ಶಾ ಅವರು ಸಂಸತ್ತಿನಲ್ಲಿ ಹೇಳಿಕೆ ನೀಡಬೇಕು ಎಂದು ಆಗ್ರಹಿಸಿದ್ದ ಪ್ರತಿಪಕ್ಷಗಳ ನೂರ ನಲವತ್ತೊಂಬತ್ತು ಸದಸ್ಯರನ್ನು ಲೋಕಸಭೆ ಮತ್ತು ರಾಜ್ಯಸಭೆಗಳಿಂದ ಅಮಾನತು ಮಾಡಲಾಯಿತು. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸಂಸದರ ಅಮಾನತು ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಇದೇ ಮೊದಲು. ಈ ಘಟನೆ ಎರಡು ಸಾವಿರದ ಇಪ್ಪತ್ತ ಮೂರರ ಕರಾಳ ಇತಿಹಾಸದಲ್ಲಿ ದಾಖಲಾಯಿತು. ಈ ಹಿಂದೆಯೂ ಪ್ರತಿಪಕ್ಷಗಳು ಇದಕ್ಕಿಂತಲೂ ಹೆಚ್ಚಿನ ಮಟ್ಟದಲ್ಲಿ ಪ್ರತಿಭಟನೆಯನ್ನು ಸಂಸತ್ತಿನೊಳಗೆ ನಡೆಸಿದ್ದವು. ಸುಷ್ಮಾ ಸ್ವರಾಜ್ ಅವರು ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಸಂಸತ್ತಿನ ಅಧಿವೇಶನ ನಡೆಯದಂತೆ ತಡೆಯುವುದು ಪ್ರಜಾಪ್ರಭುತ್ವದ ಲಕ್ಷಣ ಎಂದು ಹೇಳಿದ್ದರು. ಆಗ ಅತ್ಯಂತ ಕಡಿಮೆ ಅವಧಿಯ ಕಲಾಪಗಳು ನಡೆದಿದ್ದವು. ಆದರೆ ಅವರನ್ನು ಅಮಾನತು ಮಾಡುವ ದುಷ್ಟ ಕಾರ್ಯಕ್ಕೆ ಮನಮೋಹನ್ ಸಿಂಗ್ ಸರ್ಕಾರ ಕೈ ಹಾಕಿರಲಿಲ್ಲ. ಆದರೆ ಸಂಸತ್ತಿನ ಭದ್ರತಾ ಲೋಪವನ್ನು ಅದೇ ಅಧಿವೇಶನದಲ್ಲಿ ಚರ್ಚೆ ನಡೆಸದೆ ಪ್ರತಿಪಕ್ಷವನ್ನು ಹೊರಗಿಡುವ ಮೂಲಕ ಅತ್ಯಂತ ಕೆಟ್ಟ ಸಂಪ್ರದಾಯಕ್ಕೆ ಮೋದಿ ಸರ್ಕಾರ ನಾಂದಿ ಹಾಡಿದೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರಬಹುದು, ಮಾಜಿ ಪ್ರಧಾನಿ ಇಂದಿರಾ ಗಾಂಧಿಯವರು ಜೆ ಎನ್ ಯುನಲ್ಲಿ ವಿದ್ಯಾರ್ಥಿಗಳು ಪ್ರತಿಭಟನೆ ಕುಳಿತರೂ ಅಲ್ಲಿಗೆ ಹೋಗಿ ಅವರ ಬೇಡಿಕೆಗಳೇನು ಎಂದು ಆಲಿಸುತ್ತಿದ್ದರು. ರೈತರು, ಕಾರ್ಮಿಕರ ಮಾತುಗಳನ್ನು ಆಲಿಸುವ ಸೌಜನ್ಯವನ್ನು ತೋರಿಸುತ್ತಿದ್ದರು. ಆ ನಂತರ ಬಂದ ಹಲವು ಪ್ರಧಾನಿಗಳು ದೇಶದ ಜನರ ಮಾತುಗಳನ್ನು ಆಲಿಸುವ ಪರಂಪರೆಯನ್ನು ಮುಂದುವರಿಸಿದ್ದರು. ಆದರೆ ಪ್ರಧಾನಿ ಮೋದಿಯವರು ಸಂಸತ್ತಿನ ಅಧಿವೇಶನಗಳಲ್ಲಿ ಕೂತು ಸದಸ್ಯರ ಮಾತುಗಳನ್ನು ಆಲಿಸುತ್ತಿಲ್ಲ. ಅಧಿವೇಶನದ ಮೊದಲ ದಿನ ಅವರು ಬಂದು ಹೋದರೆ ನಂತರ ಬರುವುದು ಕೊನೆಯ ದಿನ. ಹೀಗಾಗಿ ಅವರಿಗೆ ಜನರ ಮಾತುಗಳನ್ನು ಕೇಳುವ ಅಭ್ಯಾಸವೇ ಇಲ್ಲ. ಇದರ ಪರಿಣಾಮವೇ ಅವರ ಅವಧಿಯಲ್ಲಿ ಇತಿಹಾಸದಲ್ಲಿಯೇ ನಡೆದಿರುವ ಘಟನೆಗಳೆಲ್ಲ ನಡೆದು ಹೋಗಿವೆ. ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನೋಡ್ತಾ ಇರಿ eedina dot com. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.